ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಳಿಗೆ, ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಡಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಡಿಗೆ, ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಡಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ಜನ್ಮ ಜನ್ಮದ ಪುಣ್ಯದ ಫಲವೋ, ಕರುಣೆಯ ತೋರಿದ ಒಲವಿನ ಬಲವೋ, ಜನ್ಮ ಜನ್ಮದ ಪುಣ್ಯದ ಫಲವೋ, ಕರುಣೆಯ ತೋರಿದ ಒಲವಿನ ಬಲವೋ. ಬಂದಿಹೆ ಧರೆಗೆ ನಿನ್ನೊಡಲೊಳಗೆ ಕೋಟಿ ಕೋಟಿ ಜನ ಸೋದರರೆನಗೆ, ಬಂದಿಹೆ ಧರೆಗೆ ನಿನ್ನೊಡಲೊಳಗೆ ಕೋಟಿ ಕೋಟಿ ಜನ ಸೋದರರೆನಗೆ. ಲಲ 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 ಲಲ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಡಿಗೆ, ಭಾರತಿ ನಿನ್ನಯ ಅಡಿಗಳಿಗೆ ಪಡಮಡುವೇನ ಅಡಿಗಡಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ಮೇಲೆ ಹಿಮಾಚಲ ಕಾಲಡಿ ಕಡಲು, ಬಂಗಾರದ ನಿಧಿ ತುಂಬಿದೆ ಒಡಲು. ಮೇಲೆ ಹಿಮಾಚಲ ಕಾಲಡಿ ಕಡಲು, ಬಂಗಾರದ ನಿಧಿ ತುಂಬಿದೆ ಒಡಲು. ಶ್ರೀಗಂಧದ ಸೌಗಂಧವು ತುಂಬ, ಏನೆಂಬೆನು ಈ ಸ್ವರ್ಗದ ಬಿಂಬ. ಶ್ರೀಗಂಧವು ಸೌಗಂಧದ ತುಂಬ, ಏನೆಂಬೆನು ಈ ಸ್ವರ್ಗದ ಬಿಂಬ. ಲಲ ಲಲ ಲಲ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಳಿಗೆ, ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೇನ ಅಡಿಗಳಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ಸಾವಿರ ಜನ್ಮವು ಬಂದರೆ ಬರಲಿ, ತಾಯೇ ನಿನ್ನಯ ದಯವೊಂದಿರಲಿ. ಸಾವಿರ ಜನ್ಮವು ಬಂದರೆ ಬರಲಿ, ತಾಯೇ ನಿನ್ನಯ ಮಡಿಲೆನಗಿರಲಿ. ನಿನ್ನಲೆ ಜನನ ನಿನ್ನಲೆ ಮರಣ, ನಿನ್ನಲೆ ಜನನ ನಿನ್ನಲೆ ಮರಣ, ಎನ್ನಯ ಜೀವನ ನಿನಗೆ ಶರಣ. ಲಲ ಲಲ ಲಲಲ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೆ ನಾಡಿಗಡಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ಸಾವಿರ ಜನ್ಮವು ಬಂದರೆ ಬರಲಿ ತಾಯೇ ನಿನ್ನಯ ಮಡಿಲೆನಗಿರಲಿ. ಸಾವಿರ ಜನ್ಮವು ಬಂದರೆ ಬರಲಿ ತಾಯೇ ನಿನ್ನಯ ಮಡಿಲೆನಗಿರಲಿ. ನಿನ್ನಲೆ ಜನನ ನಿನ್ನಲೆ ಮರಣ, ಎನ್ನಯ ಜೀವನ ನಿನಗೆ ಶರಣ. ನಿನ್ನಲೆ ಜನನ ನಿನ್ನಲೆ ಮರಣ, ಎನ್ನಯ ಜೀವನ ನಿನಗೆ ಶರಣ. ಲಲಲ ಲಲಲ ಲಲಲಲಲ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೆ ನಾಡಿಗಡಿಗೆ. ಭಾರತಿ ನಿನ್ನಯ ಅಡಿಗಳಿಗೆ ಪೊಡಮಡುವೆ ನಾಡಿಗಡಿಗೆ. ಜನನಿ ಓ ಜನನಿ ಜನನಿ ಓ ಜನನಿ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ. ನಮಸ್ಕಾರ, ಧನ್ಯವಾದಗಳು.